Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ 999 ಏಂಜಲ್ ಡೇ. ಸ್ನೇಹಿತರೆ, ಈ ಏಂಜಲ್ ಡೇನ ಯಾರೂ ಅಷ್ಟೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರಕೃತಿ ಅನ್ನೋದು, ಏಂಜಲ್ಸ್ ಅನ್ನುವಂಥದ್ದು ಸದಾ ಕಾಲ ನಮ್ಮ ಜೊತೆನೇ ಇರುವಂಥದ್ದು. ನಮ್ಮ ಸಮಸ್ಯೆಗಳನ್ನು, ನಮ್ಮ ಬಾಧೆ ಕಣ್ಣೀರನ್ನು ಒರೆಸುವಂಥ ದೇವತೆ ಆಗಿರುತ್ತೆ. ನಾವು ಕನೆಕ್ಟ್ ಆಗಬೇಕು ಅಷ್ಟೇ. ಈ ರೀತಿಯ ಆ ಸ್ಪೆಷಲ್ ಡೇಸ್ ಅನ್ನೋದು ಬರುತ್ತಲ್ಲ, ಈ ದಿನಗಳಲ್ಲಿ ನೀವು ಎಷ್ಟೇ ಕೋರಿಕೆಗಳಿದ್ದರೂ, ಎಷ್ಟೇ ಸಮಸ್ಯೆಗಳಿದ್ದರೂ, ಎಷ್ಟೇ ಬಾಧೆಗಳಿದ್ದರೂ ಕೂಡ ಹೇಳ್ಕೊಳ್ಬಹುದು. ಈ ಥರ ಬರ್ಕೊಂಡು ಈಗ ಒಂದು ಮೆಥಡಲ್ಲಿ ತಿಳಿಸ್ತೀನಿ. ನಾವು ಇದನ್ನು ಈ ಫಾಲೋ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ಈ ದಿನವೇ ನಮಗೆ ರಿಸಲ್ಟನ್ನು ಗೊತ್ತಾಗುವಂತೆ ಮಾಡುತ್ತೆ. ಇದು ಸಣ್ಣ ಪುಟ್ಟ ಕೋರಿಕೆಗಳು ತುಂಬ ಜನಕ್ಕೆ ಇರುತ್ತೆ. ಅಂದರೆ ಒಂದು ವೆಹಿಕಲ್ ತಗೊಳ್ಬೇಕು ಅಥವಾ ಮಕ್ಕಳಿಗೆ ಏನಾದರೂ ಕೊಡಿಸ್ಬೇಕು ಅನ್ನೋದು ದೊಡ್ಡ ದೊಡ್ಡ ಆಸೆಗಳು, ಮನೆ ಕಟ್ಟುವಂಥದ್ದು, ಮಕ್ಳಿಗೆ ಮದುವೆ ಮಾಡಬೇಕು, ಈ ರೀತಿ ದೊಡ್ಡದಾಗಿ ಏನಾದರೂ ಮಕ್ಕಳಿಗೆ ಒಂದು ಬಿಸ್ನೆಸ್ ಹಾಕ್ಕೊಡ್ಬೇಕು, ಅವ್ರಿಗೆ ಒಂದು ಗೌರ್ಮೆಂಟ್ ಕೆಲಸ ಬೇಕು, ಈ ಥರ ಆಸೆ ಪೇರೆಂಟ್ಸ್ಗೂ ಇರುತ್ತೆ, ದೊಡ್ಡವ್ರಿಗೂ ಎಲ್ರಿಗೂ ಇರುತ್ತೆ. ಅವ್ರದ್ದೇ ಆದಂಥ ಕೋರಿಕೆಗಳನ್ನು ಯಾವ ರೀತಿ ಬರ್ಕೊಂಡ್ರೆ ನಮಗೆ ಈ ದಿನ ತುಂಬ ಫಾಸ್ಟಾಗಿ ಸಕ್ಸಸ್ ಬರುತ್ತೆ ಅಂದರೆ, ಏಂಜಲ್ಸ್ ಅಂದರೆ ದೇವತೆಗಳು. ಯಾವಾಗಲೂ ಅಷ್ಟೇ ನಾವು ಪಾಶ್ಚಿಮಾತ್ಯ ದೇಶದವರು ನಮ್ಮ ರೀತಿಯೇ ನಾವು ಈಗ ಮಂತ್ರಗಳನ್ನು, ದೇವತೆಗಳನ್ನು, ದೇವರುಗಳನ್ನು ನಾವು ಇಷ್ಟಪಡುವಂಥ ಗಾಡ್ ಯಾವುದೇ ಇರಬಹುದು, ನಾವು ಯಾವ ರೀತಿ ಮಂತ್ರಗಳನ್ನು ಪಠಣೆ ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ, ರೆಮಿಡಿಗಳನ್ನು ಮಾಡ್ಕೊಳ್ತೀವಿ ನೋಡಿ, ಅದೇ ಥರನೇ ಈ ಏಂಜಲ್ಸ್ ಅನ್ನೋದು ಕೂಡ, ಅಂದರೆ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಪಾಶ್ಚಿಮಾತ್ಯ ದೇಶದವರು ಕಂಡುಹಿಡಿದಿರುವಂಥದ್ದು. ಅವರುಗಳು ತುಂಬ ಚೆನ್ನಾಗಿ ಮಾಡ್ಕೊಳ್ತಾರೆ. ಯಾವಾಗಲೂ ಕೆಲಸ ಮಾಡುವಾಗ ಸಮಯವನ್ನು ವ್ಯರ್ಥ ಮಾಡದೆ ಇವರು ಪ್ರತಿ ಸಾರಿನೂ ನಾವು ಮಂತ್ರಗಳನ್ನು ಯಾವ ರೀತಿ ಪಠಣೆ ಮಾಡ್ತಾ ಇರ್ತೀವಿ ನೋಡಿ ಸ್ನೇಹಿತರೆ, ಹಾಗೂ ರೆಮಿಡಿಗಳನ್ನು ಮಾಡ್ಕೊಳ್ತೀವಿ, ಅದೇ ಥರನೇ ಇದನ್ನು ಕೂಡ ಅವರು ಈ ರೀತಿಯಲ್ಲಿ ಅವರು ಫಾಲೋ ಮಾಡುವಂಥದ್ದು ನಂಬಿಕೆಯಿಂದ ಮಾಡ್ಕೊಳ್ತಾರೆ. ನೀವು ನೋಡಬಹುದು, ಯಾರೂ ಅಷ್ಟೇ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಯಾವುದಾದ್ರೂ ಪರವಾಗಿಲ್ಲ, ಕೆಲಸಗಳನ್ನು ಮಾಡ್ತಾನೇ ಇರಬೇಕು. ನಾವು ಕೆಲಸವನ್ನು ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ರಿಸಲ್ಟ್ ನೋಡಬೇಕು ನೀವು, ನೀವೇ ಆಶ್ಚರ್ಯ ಪಟ್ಟುಬಿಡ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವೀಗ ಮಾಡಿಕೊಳ್ಳುವಂಥ ಪರಿಹಾರ ಸ್ನೇಹಿತರೆ, ನಮಗೆ ಸಮಯ ಅನ್ನೋದು ಈ ದಿನ ಪೂರ್ತಿನೂ ಅಷ್ಟೇ ಶಕ್ತಿ ಅನ್ನೋದು ಒಂದಿರುತ್ತೆ. ತುಂಬ ಜನಕ್ಕೆ ಬೆಳಗ್ಗೆ ಕೂಡ ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಈ ಸಮಯದಲ್ಲೇ ನಾವು ಮಾಡಿಕೊಂಡ್ರೆ ಇನ್ನಷ್ಟು ಉತ್ತಮವಾಗಿರುತ್ತೆ ಅಂತಂದ್ಬಿಟ್ಟು. ಆದರೆ ಆ ಸಮಯದಲ್ಲಿ ನಮಗೆ ಫ್ರೀ ಇರೋದಿಲ್ಲ, ಕೆಲಸಗಳ ಒತ್ತಡ, ಎಲ್ಲೋ ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ಮತ್ತು ನಾವು ಯಾವಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಈ ದಿನ ಪೂರ್ತಿ ನಮಗೆ ಒಂದು ಸ್ಪೆಷಲ್ ಡೇ ಅಂತಲೇ ನಾನು ಹೇಳಿದೆ, ಅಂದರೆ 999 ಏಂಜಲ್ ಡೇ ಅಂತ ಹೇಳಿದೆ. ನಿಮಗೆ ಯಾವ ಸಮಯದಲ್ಲಾದರೂ ನೀವು ಮಾಡ್ಕೊಳ್ಬಹುದು, ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಶ್ರದ್ಧಾ ಭಕ್ತಿಯಿಂದ ಗಾಜಿನ ಲೋಟ ತಗೊಳ್ಳಿ. ವಾಟರ್ ಮ್ಯಾನಿಫೆಸ್ಟೇಷನ್ ಅನ್ನೋದು ನಮ್ಮ ಕೋರಿಕೆಗಳನ್ನು ನಿಂತ ಜಾಗದಲ್ಲೇ ನೆರವೇರಿಸುತ್ತೆ, ಅತ್ಯದ್ಭುತವಾಗಿ ನೆರವೇರಿಸುತ್ತೆ. ಯಾರಿಗಾದರೂ ಸಡನ್ನಾಗಿ ಕಾಯಿಲೆಗಳು ಬಂದಿದ್ದರೂ ಕೂಡ, ಜ್ವರ ಬಂದುಬಿಟ್ಟಿದೆ, ಕೈ ಕಾಲು ಸುಸ್ತು, ಹೊಟ್ಟೆ ನೋವು, ಏಕೋ ನಮಗೆ ಈ ದಿನ ಚೆನ್ನಾಗಿಲ್ಲಪ್ಪ, ಯಾಕೋ ಮನಸ್ಸಿಗೆ ಒಂಥರ ಅನಿಸ್ತಾ ಇದೆ, ಕಸಿ ಬಿಸಿ ಅಂತ ಹೇಳ್ತೀವಿ ನೋಡಿ, ಆಗ ನಾವು ಚೆನ್ನಾಗಿ ಆಗಬೇಕು ಅನ್ನೋದಕ್ಕೂ ಕೂಡ ನಾವು ಮಾಡ್ಕೊಳ್ತಾ ಇರ್ತೀವಿ ಈ ಥರ ವಾಟರ್ ಮ್ಯಾನಿಫೆಸ್ಟೇಷನ್ನು. ಅದರಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಮಾತ್ರ ನಮಗೆ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ನಮ್ಮ ಕೈಯಲ್ಲಿ ನೀರನ್ನು ಇಟ್ಕೊಂಡಾಗ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಮಗೆ ಗೊತ್ತಿರೋದಿಲ್ಲ, ಇನ್ನೊಬ್ಬರನ್ನ ನಾವು ಬೈಕೊಳ್ತಾ ಇರ್ತೀವಿ, ಸಡನ್ನಾಗಿ ನಮ್ಮ ಕೈಯಲ್ಲಿರುವಂಥ ನೀರನ್ನು ನಾವು ಕುಡಿತೀವಿ ನೋಡಿ, ನಾವು ಏನೇನು ಬೈಕೊಂಡಿದ್ದೀವೋ ಅದು ರಿಟರ್ನ್ ನಮಗೇನೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಳ್ಳೆಯದನ್ನು ಬಯಸಿ ಈ ಲೋಟವನ್ನು ನಾವು ಇಟ್ಕೊಂಡು ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಯಾವ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದರೆ, ಒಂದು ಖಾಲಿ ಪೇಪರನ್ನು ತಗೊಳ್ಳಿ, 999 ಅಂತ ಬರೀರಿ ಸ್ನೇಹಿತರೆ. ಅದ್ರ ಮೇಲೆ 999 ಅಂತ ಬರೆದುಬಿಟ್ಟು ನಿಮ್ಮ ಕೋರಿಕೆಗಳು ಬಹಳ ಮುಖ್ಯವಾಗಿರುವಂಥದ್ದು, ದೊಡ್ಡ ದೊಡ್ಡ ಕೋರಿಕೆಗಳಿರುತ್ತಲ್ವ, ಅದನ್ನು ಬರ್ಕೊಳ್ಳಿ. ಈ ವರ್ಷದಲ್ಲಿ ನಮಗಾದರೆ ಸಾಕು, ಮನೆ ಕಟ್ಟಬೇಕು, ವೆಹಿಕಲ್ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಕೆಲಸ ಸಿಗಬೇಕು, ನಮ್ಮ ಕರಿಯರ್ ಲೈಫ್ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ನಾವು ಕೇಳ್ಕೊಳ್ತೀವಲ್ವ, ಆ ಥರ ನೀವು ಬರೆದು ಬಿಟ್ಟು ಅದನ್ನು 999 ಅಂತ ಬರಿಬೇಕು. ಅದರ ಕೆಳಗಡೆ ನಿಮ್ಮ ಕೋರಿಕೆಗಳನ್ನು ಬರ್ಕೊಳ್ಬೇಕು. ಬರ್ಕೊಂಡು ನೀವೇನು ಮಾಡಬೇಕು ಅಂದರೆ, ಗ್ಲಾಸ್ ನೀರು ತುಂಬಿಸ್ಕೊಂಡಿರ್ತೀರಲ್ವ, ಆ ಲೋಟದ ಮೇಲೆ ಈ ಚೀಟಿಯನ್ನು ಅಂದರೆ ಈ ಸ್ಲಿಪ್ಪನ್ನು ಇಡಿ. ಇಟ್ಬಿಟ್ಟು ನಿಮ್ಮ ಕೈಯಲ್ಲಿ ಕೆಳಗಡೆ ನಿಮ್ಮ ಕೈ ಇಟ್ಟು ಮೇಲೆ ಕೂಡ ಅಂದರೆ ಗ್ಲಾಸನ್ನು ನೀವು ಕ್ಲೋಸ್ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಯಾವಾಗಲೂ ಗಟ್ಟಿಯಾದಂಥ ಸಂಕಲ್ಪಗಳಿಗೆ ದೇವರು ಕೂಡ ಕರಗುತ್ತಾನೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡಿಕೊಂಡ ಕೆಲಸಗಳು ನಮಗೆ ಬೇಗ ನೆರವೇರುತ್ತೆ. ಈ ಥರ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಒಂದು 5 ನಿಮಿಷ ನೀರಿಗೆ ನಿಮ್ಮ ಕೋರಿಕೆಗಳನ್ನು ಹೇಳ್ಕೊಳ್ಳಿ. ಈ ದಿನ ಓಪನ್ ಆಗಿರುತ್ತೆ ಸ್ನೇಹಿತರೆ. ಪ್ರಕೃತಿ ಅನ್ನೋದು ಯಾವಾಗಲೂ ನಮ್ಮ ಪರವಾಗೇ ಇರುತ್ತೆ. ನಾವು ಯಾರಿಗೂ ಕೇಡನ್ನು ಬಯಸ್ತಾ ಇಲ್ಲ, ನಮಗೆ ಒಳ್ಳೆಯದಾಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂದಾಗ ನಮ್ಮ ಸಹಾಯಕ್ಕೆ ಈ ಬ್ರಹ್ಮಾಂಡವೇ ನಿಂತ್ಕೊಳ್ಳುತ್ತೆ. ಕೇಳ್ಕೊಂಡಿದ್ದೆ ಅದಾದಮೇಲೆ ಚೀಟಿಯನ್ನು ನೀವು ಪಕ್ಕಕ್ಕಿಡಬೇಕು. ಇಟ್ಬಿಟ್ಟು ನೀರನ್ನು ಕುಡಿಬೇಕು ಸ್ನೇಹಿತರೆ. ತುಂಬ ಜನಕ್ಕೆ ಈ ಕೋಲ್ಡ್ ವಾಟರ್ ಅನ್ನೋದು ಕುಡಿಯೋದಿಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನುವ ಒಂದು ಡೌಟ್ ಕೂಡ ಬರಬಹುದು. ಆ ಥರ ಇರುವಂಥವರಾದರೆ ನೀವು ನೀರು ಕುಡಿಯುವಂಥ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಬರೀ ನೀವು ಚೀಟಿಯಲ್ಲಿ ಬರೆದು ಬಿಟ್ಟು ಕೇಳ್ಕೊಳ್ಳಿ ಸಾಕು. ಇನ್ನು ಕುಡಿಯೋ ಅಂಥವರಾದರೆ ಆರಾಮಾಗಿ ನೀವು ನೀರನ್ನು ತಗೊಂಡು ಈ ರೀತಿ ಪರಿಹಾರವನ್ನು ಮಾಡಿಕೊಂಡು ತದನಂತರ ಆ ಚೀಟಿಯನ್ನು ಪಕ್ಕಕ್ಕಿಟ್ಬಿಟ್ಟು ನೀರನ್ನು ಕುಡಿದು ಬಿಡಿ. ಈ ಪರಿಹಾರ ಮಾಡಿಕೊಂಡು ನೋಡಿ, ನಿಮಗೆ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುವಂಥ ಸೂಚನೆ ನಿಮಗೆ ಸಿಗುತ್ತೆ ಅನ್ನೋದು ಇದೇ ತೋರಿಸುತ್ತೆ. ಆಗ ಆ ಚೀಟಿಯನ್ನು ನೀವು ಏನು ಮಾಡಬೇಕು ಅನ್ನೋದು ನಿಮಗೊಂದು ಡೌಟ್ ಬರುತ್ತೆ. ಅದನ್ನು ತಗೊಂಡು ನೀವು ತುಳಿದೇ ಇರುವ ಕಡೆ ಚಿಕ್ಕ ಚಿಕ್ಕದಾಗಿ ಅರೆದು ಬಿಸಾಕಬೇಡಿ ಸ್ನೇಹಿತರೆ. ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಎಲ್ಲಾದರೂ ಹಾಕಿಬಿಡಬಹುದು. ಇಲ್ಲಾಂದರೆ ನೀವು ಸುಡಬಹುದು. ಮನೆಯಲ್ಲಿ ತಗೊಂಡೋಗಿ ಆ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಸುಡಬಹುದು. ಈ ಥರ ಮಾಡಿದಾಗ ಯಾರಿಗೂ ಏನೂ ಎಫೆಕ್ಟ್ ಆಗೋದಿಲ್ಲ, ಬೇರೆಯವ್ರಿಗಂತೂ ಕೇಡು ಆಗೋದೇ ಇಲ್ಲ. ಯಾಕಂದರೆ ಅವರು ಯಾರೂ ತುಳಿಯೋದಿಲ್ಲ ಅಲ್ವ. ಇಷ್ಟು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.